ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಇಂದು ನಡೆದ ಫೈನಲ್ ಪಂದ್ಯದಲ್ಲಿ ವಿಜಯ ಸಿಸಿ ರಾಯಚೂರು ಹಾಗೂ ಎಸ್ಡಬ್ಲ್ಯೂಆರ್ ಹುಬ್ಬಳ್ಳಿ ತಂಡಗಳು ಮುಖಾಮುಖಿಯಾಗಿದ್ದವು. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿದ ವಿಜಯ್ ಸಿಸಿ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ಒಂದೂರ ಎಪ್ಪತ್ತೇಳು ರನ್ ಗಳಿಸಿತು. ಗುರಿ ಬೆನ್ನತ್ತಿದ ಎಸ್ಡಬ್ಲ್ಯೂಆರ್ ಹುಬ್ಬಳ್ಳಿ ತಂಡ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಒಂದೂರ ಐವತ್ನಾಲ್ಕು ರನ್ ಗಳಿಸಲಷ್ಟೇ ಸಾಧ್ಯವಾಯಿತು. ವಿಜಯ್ ಸಿಸಿ ತಂಡ ಇಪ್ಪತ್ಮೂರು ರನ್ಗಳ ಭರ್ಜರಿ ಜಯ ಗಳಿಸಿ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಪಂದ್ಯ ಪುರುಷೋತ್ತಮ ಪ್ರಶಸ್ತಿಯನ್ನು ಮಾಧವ್ ಬಜಾಜ್ ತಮ್ಮ ಮಡಲಿಗೆ ಹಾಕಿಕೊಂಡರು. ನಂತರ ನಡೆದ ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ಬ್ಯಾಟ್ಸ್ಮನ್ ವಿಜಯರಾಜ್, ಅತ್ಯುತ್ತಮ ಬೌಲರ್ ರವಿರಾಜ್, ಉತ್ತಮ ವಿಕೆಟ್ ಕೀಪರ್ ಅಥರ್ವ್ ಬಂದ್ರಾ, ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ಚೇತನ್ ಎಲ್ಲರವರು ಪಡೆದುಕೊಂಡರು. ಈ ಒಂದು ಟೂರ್ನಮೆಂಟ್ಗೆ ಪ್ರಶಸ್ತಿ ಪ್ರದಾನ ಸಮಾರಂಭದ ವೇದಿಕೆ ಮೇಲೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ನಗರಸಭೆ ಉಪಾಧ್ಯಕ್ಷ ಸಾಜಿದ್ ಸಮೀರ್ ಮಾತನಾಡಿ, ಟೂರ್ನಿ ಆಯೋಜಿಸಿರುವ ರೆಡ್ಡಿಯವರ ಕಾರ್ಯ ಶ್ಲಾಘನೀಯವಾಗಿದ್ದು, ಕ್ರಿಕೆಟ್ ಹಬ್ಬದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಶುಭವಾಗಲಿ. ಶಾಂತಿಯುತ ಆಟವಾಡಿ ಜನರನ್ನು ರಂಜಿಸಿದ ಎಲ್ಲಾ ಕ್ರೀಡಾಪಟುಗಳಿಗೆ ಧನ್ಯವಾದಗಳು. ಇಂತಹ ಟೂರ್ನಿಗೆ ತಮ್ಮ ಸಹಕಾರ ಇದ್ದೇ ಇರುತ್ತದೆ ಎಂದು ಹೇಳಿದರು.
Vijay Reddy season three cricket tournament ಇವತ್ತು ಮುಕ್ತಾಯ ಆಯಿತು. ಎಲ್ಲ ಎಂಟು ಟೀಮ್ಸ್ಗೆ, first of all sixteen sixteen ಟೀಮ್ಗೆ ಕಂಗ್ರ್ಯಾಚುಲೇಷನ್. ತಾವೆಲ್ಲರೂ ಬಂದು ಇಲ್ಲಿ ಏನು ವಿಜಯ್ ರೆಡ್ಡಿ ಸೀಸನ್ ತ್ರೀ ಟೂರ್ನಮೆಂಟ್ಗೆ ಟೈಮ್ ಕೊಟ್ಟು ಚಂದ ಆಡಿದ್ದೀರಾ, ಎಲ್ಲರಿಗೆ ಕಾಂಗ್ರ್ಯಾಟ್. ಮತ್ತು ನಮ್ಮ ರೆಡ್ಡಿ ಸರ್ ಯಾವತ್ತನ ಆಗಲಿ ಕ್ರಿಕೆಟ್ ಬಗ್ಗೆ ಅವ್ರ ಲೈಫೇ ಇದು ಮಾಡ್ಯಾರ, ಅವ್ರಿಗೆ ನಾನು ಮನಸ್ಪೂರ್ವಕ ಕಂಗ್ರ್ಯಾಟ್ ಹೇಳ್ತೀನಿ. ಮುಂದೆ ಯಾವುದೇ ಟೂರ್ನಮೆಂಟ್ ಆಗಲಿ, ಯಾವುದೇ ಇರಲಿ, ಇದೇ ಥರ ಪೀಸ್ಫುಲ್ಲಾಗಿ ಚೆನ್ನಾಗಿ ನಡೆಸಲಿ. ನಾವೆಲ್ಲರೂ ವಿಜ್ ರೆಡ್ಡಿ ಸರ್ ಜೊತೆಗೆ ಇದ್ದೀವಿ ಅಂತ.
ಉದ್ಯಮಿ ಗಜೇಂದ್ರ ಸಾರಡ ಮಾತನಾಡಿ, ಕ್ರಿಕೆಟ್ ಪಟುಗಳ ಹೋರಾಟವು ಕಣ್ಮನ ಸೆಳೆದಿರುವ ಕುರಿತು ಪ್ರಶಂಸೆ ವ್ಯಕ್ತಪಡಿಸಿದರು.
जीतना ही जरूरी नहीं है, प्ले स्पोर्टिवली.
पीसफुल के लिए खेलना जरूरी है और मैं विजय टूर्नामेंट ऑर्गेनाइजर्स, सभी वर्कर्स, सभी बच्चों का बहुत बहुत धन्यवाद देता हूं, जिन्होंने इतनी मेहनत और लगन के साथ इतना बड़ा टूर्नामेंट किया कि मैं इमेजिन नहीं कर सकता हूं मैं। Thanks.
Vidyavahini ಶಾಲೆಯ ಬಸವರಾಜ್ ಮಾತನಾಡಿ, ಇಂತಹ ಆಟಗಳು ಆಗಾಗ ನಡೆಯುತ್ತಿರಬೇಕು ಎಂದು ಆಶಿಸಿದರು.
ಭಾಳ ದಿನದ ಮೇಲೆ ಒಂದು ಒಳ್ಳೆಯ ಆಟ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಫೈನಲ್ನಲ್ಲಿ ಒಂದು ಒಳ್ಳೆಯ ಆಟ ಸಿಕ್ತು ನೋಡಲಿಕ್ಕೆ. ಎಸ್ ಡಬ್ಲ್ಯೂ ಆರ್ದವರು ನಿಜವಾಗ್ಲೂ ಅಂದರೆ ನಮ್ಗೆ ಅಂಜಿಕೆ ಇತ್ತು, ತೊಗೊಂಡು ಹೋಗ್ಬಿಡ್ತಾರಂತ. ಅಷ್ಟೊಂದು ಒಳ್ಳೆಯ ಟೀಮು ಎಲ್ಲ.
ಸಿಟಿ ಎಲೆವೆನ್ ಸದಸ್ಯರಾದ ರಾಜೇಶ್ ಪಲ್ಲಕ್ಕಿ, ವಿದ್ಯಾವಾಹಿನಿ ಶಾಲೆಯ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಇವರು ಪ್ರಶಸ್ತಿ ಪ್ರದಾನ ಮಾಡಿದರು. ಟೂರ್ನಮೆಂಟ್ಗೆ ಸದಾ ಶ್ರಮಿಸಿದ ವೆಂಕಟರೆಡ್ಡಿ, ಸಂಜು ನಾಯಕ್, ಎಂ ವಿಜಯ್ ಕುಮಾರ್, ಭರತ್ ಕುಮಾರ್ ರೆಡ್ಡಿ ಸೇರಿದಂತೆ ಕ್ರಿಕೆಟ್ ಕ್ಲಬ್ನ ಇತರೆ ಸದಸ್ಯರು, ಆಟಗಾರರು ಪ್ರಶಸ್ತಿ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು.